ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ನಮಗೆ ಇನ್ನೇನು ಯುಗಾದಿ ಬರ್ತಾ ಇದೆ. ಹಾಗಾಗಿ ಯುಗಾದಿ ಅಮಾವಾಸ್ಯೆಯ ದಿನ ಈ ಚಿಕ್ಕ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಹಣದ ಸಮಸ್ಯೆ ಆಗ್ಬೋದು, ಪಿತೃದೋಷ ಆಗ್ಬೋದು, ಹಾಗೆಯೇ ಮನೆಯಲ್ಲಿ ಮಕ್ಕಳ ಕಿರಿಕಿರಿ ಆಗ್ಬೋದು, ಮದುವೆ ವಿಳಂಬ ಆಗ್ತಾ ಇದೆ, ಇನ್ನು ಮದುವೆ ಆಗಿದೆ ಸಂತಾನ ಭಾಗ್ಯ ಆಗ್ತಾ ಇಲ್ಲ ಅನ್ನೋರು ಕೂಡ ಈ ರೀತಿಯಾಗಿ ಅಮಾವಾಸ್ಯೆಯ ದಿನ ಈ ಚಿಕ್ಕ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಸಕಲ ದೋಷಗಳಿಂದ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾವ ಸಮಯದಲ್ಲಿ ಮಾಡ್ಕೊಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಹಿಂದೂ ಧರ್ಮದಲ್ಲಿ ಹುಣ್ಣಿಮೆಯನ್ನು ಶುಭವೆಂದು ಪರಿಗಣಿಸಲಾದರೆ ಅಮಾವಾಸ್ಯೆಯನ್ನು ಅಶುಭವೆಂದು ಪರಿಗಣಿಸಲಾಗುತ್ತೆ. ಆದರೆ ಈ ದಿನ ಪಿತೃದೋಷದಿಂದ ಮುಕ್ತಿ ಹೊಂದಲು ಸಹಾಯ ಮಾಡುತ್ತೆ. ಯಾಕೆ ಅಂದರೆ ಅಮಾವಾಸ್ಯೆ ದಿನವನ್ನು ಹಿಂದೂ ಧರ್ಮದಲ್ಲಿ ಪ್ರಮುಖ ದಿನವೆಂದು ಕೂಡ ಪರಿಗಣಿಸಲಾಗುತ್ತೆ. ಈ ದಿನವು ಸಂಪೂರ್ಣವಾಗಿ ಪೂರ್ವಜರು ಮತ್ತು ಪಿತೃಗಳನ್ನು ಪೂಜಿಸಲು ಸಮರ್ಪಿಸಲಾಗುತ್ತೆ. ಇನ್ನು ಅಮಾವಾಸ್ಯೆ ದಿನಗಳಲ್ಲಿ ನಾವು ಮದುವೆಗಳಾಗಲಿ, ನಿಶ್ಚಿತಾರ್ಥಗಳಾಗಲಿ, ಮುಂಡನ ಆಗಲಿ, ಗೃಹ ಪ್ರವೇಶದಂಥ ಯಾವುದೇ ಒಂದು ಶುಭ ಕಾರ್ಯಗಳು ನಿರ್ವಹಿಸಲು ಆಗೋದಿಲ್ಲ. ಹಾಗಾಗಿ ನಾವು ಅಮಾವಾಸ್ಯೆಯ ದಿನ ನಾವು ಯಾವಾಗಲೂ ಪೂರ್ವಜರಿಗೆ ಅಂತಲೇ ಆ ದಿನವನ್ನು ಮೀಸಲಾಗಿಡ್ತೀರಿ. ಅಷ್ಟೇ ಅಲ್ಲ ಸ್ನೇಹಿತರೆ, ಇನ್ನು ಅಮಾವಾಸ್ಯೆಯ ದಿನಗಳಲ್ಲಿ ನಾವು ಪವಿತ್ರ ಗಂಗಾ ನದಿಗಳಲ್ಲಿ ಸ್ನಾನ ಮಾಡೋದು, ಪಿತೃ ತರ್ಪಣ ಕೊಡೋದು, ಪಿತೃ ಪೂಜೆ, ಪಿಂಡ ದಾನ ಮಾಡುವುದು ಅಥವಾ ಹವನ ಮಾಡುವುದು, ಬ್ರಾಹ್ಮಣರಿಗೆ ಆಹಾರ ನೀಡುವುದು ಮುಂತಾದ ಧಾರ್ಮಿಕ ಚಟುವಟಿಕೆಗಳನ್ನು ಮಾಡೋದು ಕೂಡ ಮಂಗಳಕರ ಅಂತಲೇ ಹೇಳ್ಬೋದು. ಇನ್ನು ಪೂರ್ಣಿಮದಂಥ ಅಮಾವಾಸ್ಯೆಯೂ ಕೂಡ ಚಂದ್ರನೊಂದಿಗೆ ಸಂಬಂಧ ಹೊಂದಿರೋದ್ರಿಂದ ಈ ದಿನ ಸಂಜೆಯ ಸಮಯದಲ್ಲಿ ಚಂದ್ರನಿಗೂ ಮತ್ತು ಶಿವನಿಗೆ ನೀರನ್ನು ಅರ್ಪಿಸಬೇಕು. ಈ ಸಾರಿ ಯುಗಾದಿ ಅಮಾವಾಸ್ಯೆ ನಮಗೆ ಯಾವಾಗ ಪ್ರಾರಂಭ ಆಗಿ ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಯಾವ ದಿನ ಬಂದಿದೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಈ ಸಾರಿ ನಮಗೆ ಎಂಟನೇ ತಾರೀಕು ಸೋಮವಾರ ನಮಗೆ ಅಮಾವಾಸ್ಯೆ ಪ್ರಾರಂಭ ಆಗುತ್ತೆ. ಹಾಗಾಗಿ ಈ ಅಮಾವಾಸ್ಯೆಯನ್ನು ಸೋಮಾವತಿ ಅಮಾವಾಸ್ಯೆ ಅಂತ ಕರೀತೀರಿ. ಇನ್ನು ಅಮಾವಾಸ್ಯೆ ಪ್ರಾರಂಭ ಆಗೋದು ಎಂಟನೇ ತಾರೀಕು ಬೆಳಗಿನ ಜಾವ, ಅಂದರೆ ಮುಂಜಾನೆ ನಮಗೆ ಮೂರು ಗಂಟೆ ಇಪ್ಪತ್ತೊಂದು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಅದೇ ದಿನ ಏಪ್ರಿಲ್ ಎಂಟನೇ ತಾರೀಕು ರಾತ್ರಿ ಹನ್ನೊಂದು ಗಂಟೆ ಐವತ್ತು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಹಾಗಾಗಿ ನಾವು ಆಚರಣೆ ಮಾಡುವಂಥದ್ದು ಸೋಮವಾರ ಎಂಟನೇ ತಾರೀಕು ಅಮಾವಾಸ್ಯೆಯನ್ನು ಆಚರಣೆ ಮಾಡಬೇಕಾಗಿರೋದು. ಪಿತೃದೋಷ ನಿವಾರಣೆಗಾಗಿ ಯುಗಾದಿ ಅಮಾವಾಸ್ಯೆಯ ದಿನ ಈ ಒಂದು ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಬೋದು. ಜಾತಕದಲ್ಲಿ ಪಿತೃದೋಷ ಇದ್ದರೆ ಹಲವಾರು ಸಮಸ್ಯೆಗಳನ್ನು ಜೀವನದಲ್ಲಿ ಎದುರಿಸಬೇಕಾಗತ್ತೆ. ನಮ್ಮ ಪೂರ್ವಿಕರು ಕೂಡ ಯಾವ ರೀತಿಯಾಗಿ ತಪ್ಪು ಮಾಡಿರ್ತಾರೋ ಅದರಿಂದ ನಿಮಗೂ ಕೂಡ ದೋಷ ಅಂಟ್ಕೊಳ್ತಾ ಇರುತ್ತೆ. ಇದರಿಂದ ಮಕ್ಕಳ ಆರೋಗ್ಯದಲ್ಲಿ ಏರುಪೇರು ಉಂಟಾಗುವ ಸಾಧ್ಯತೆ ಕೂಡ ಇರುತ್ತೆ. ಈ ರೀತಿ ಸಮಸ್ಯೆಗಳು ಒಂದು ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಏನು ಹಣದ ಸಮಸ್ಯೆ ಆಗ್ಬೋದು ಅಥವಾ ಪಿತೃದೋಷ ಆಗ್ಬೋದು, ಮದುವೆ ವಿಳಂಬ, ಸಂತಾನ ಭಾಗ್ಯ, ಸಾಲದ ಸಮಸ್ಯೆ ಎಲ್ಲದರಿಂದ ಮುಕ್ತಿ ಪಡಿಬೋದು ಸ್ನೇಹಿತರೆ. ಹಾಗಾಗಿ ನಾವು ಯಾವ ರೀತಿಯಾಗಿ ಮಾಡ್ಕೊಬೇಕು, ಯಾವ ಸಮಯದಲ್ಲಿ ಮಾಡ್ಕೊಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಬೌಲ್ ತೊಗೊಳ್ಳಿ, ಸ್ವಲ್ಪ ಮೆತ್ತಗೆ ಅನ್ನ ಮಾಡ್ಕೊಳ್ಳಿ. ನೀವು ತುಂಬ ಗಟ್ಟಿಯಾಗಿ ಅಗಳಗಳು ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಸಾಫ್ಟಾಗಿ ಅನ್ನ ಮಾಡಿಕೊಂಡು ಅದ್ರ ಜೊತೆ ಗಟ್ಟಿಯಾಗಿರೋ ಮೊಸರನ್ನು ಕಲಸ್ಕೊಬೇಕಾಗತ್ತೆ ಸ್ನೇಹಿತರೆ. ಇದ್ರ ಜೊತೆ ನೀವು ಕಪ್ಪು ಎಳ್ಳನ್ನು ಹಾಕಬೇಕಾಗತ್ತೆ. ಸ್ವಲ್ಪ ಕಪ್ಪು ಎಳ್ಳು ಹಾಕಿದ್ರೆ ಸಾಕು. ಈ ಮೂರನ್ನು ಅಂದರೆ ಅನ್ನ ಮತ್ತು ಮೊಸರು, ಕಪ್ಪು ಎಳ್ಳು, ಇದನ್ನು ಚೆನ್ನಾಗಿ ನೀವು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸಾಫ್ಟಾಗಿ ಮಿಕ್ಸ್ ಮಾಡಿಕೊಂಡು ನೀವು ಇದನ್ನು ತೊಗೊಂಡೋಗಿ ಮಾಡಿ ಮೇಲೆ ಇಡಬೇಕಾಗತ್ತೆ. ಯಾವ ಸಮಯದಲ್ಲಿ ಅಂದರೆ ಆದಷ್ಟು ನೀವು ಬೆಳಗ್ಗೆನೇ ಅಂತಂದರೆ ನೀವೊಂದು ಏಳು ಗಂಟೆ ಒಳಗಡೆನೇ ಈ ಕೆಲಸ ಮಾಡಬೇಕಾಗತ್ತೆ. ಅಂದರೆ ನೀವು ಬೆಳಗ್ಗೆ ಅವತ್ತು ದಿನ ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸಿ ನಂತರ ನೀವು ಈ ರೀತಿಯಾಗಿ ಅನ್ನವನ್ನು ಕಲಸ್ಕೊಂಡು ಏಳು ಗಂಟೆ ಒಳಗಡೆ ನೀವು ತೊಗೊಂಡೋಗಿ ಮಾಡಿ ಮೇಲೆ ಇಟ್ಟು ನಿಮ್ಮ ಪಿತೃಗಳನ್ನ ಬೇಡ್ಕೊಬೇಕಾಗತ್ತೆ. ಏನು ಪಿತೃದೋಷ ಇರುತ್ತಲ್ಲ ಅದನ್ನೆಲ್ಲ ಪರಿಹಾರ ಮಾಡಪ್ಪ ಅಂತ ನೀವು ಪಿತೃಗಳನ್ನು ಕರೆದು ಪಿತೃದೋಷವೆಲ್ಲ ಪರಿಹಾರ ಆಗಲಿ ಅಂತ ನೀವು ಆ ಕೇಳಿಕೊಂಡು ನೀವು ಮಾಡಿ ಮೇಲೆ ಇಡೋದ್ರಿಂದ ಆಗ ಏನು ಮಾಡಿ ಮೇಲೆ ಇಟ್ಟಿರ್ತೀರಲ್ಲ ಆ ಅನ್ನವನ್ನು ಕಾಗೆಗಳು ಬಂದು ತಿನ್ನೋದ್ರಿಂದ ನಿಮ್ಮ ಪಿತೃದೋಷ ಪರಿಹಾರ ಆಗುತ್ತೆ. ಇದ್ರ ಜೊತೆ ನೀವು ಒಂದು ಲೋಟದಲ್ಲಿ ನೀರನ್ನು ಕೂಡ ಇಡಬೇಕು ಸ್ನೇಹಿತರೆ. ಈ ರೀತಿಯಾಗಿ ಇಡೋದ್ರಿಂದ ನಿಮ್ಮ ಏನು ಪಿತೃದೋಷ ಇರುತ್ತೆ ಅದೆಲ್ಲ ಪರಿಹಾರ ಆಗುತ್ತೆ. ಈ ದಿನ ಪ್ರತಿ ಅಮಾವಾಸ್ಯೆ ದಿನದಂದು ಮಾಡ್ತಾ ಬಂದರೆ ಪಿತೃದೋಷ ನಿವಾರಣೆ ಆಗುತ್ತೆ. ಇನ್ನು ನೀವು ಪ್ರತಿದಿನ ಬಾಲ್ಕನಿಯಲ್ಲಿ ಪ್ರತಿದಿನವೂ ನೀವು ಒಂದು ಲೋಟದಲ್ಲಿ ನೀರಿಡೋದ್ರಿಂದ ಯಾವುದೋ ಒಂದು ಪಕ್ಷಿ ಬಂದು ನೀರು ಕುಡಿಯೋದ್ರಿಂದ ಕೂಡ ನಿಮ್ಮ ಎಲ್ಲ ರೀತಿಯ ಕಷ್ಟಗಳು ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಪ್ರತಿ ಅಮಾವಾಸ್ಯೆ ದಿನ ಮಾಡ್ತಾ ಬನ್ನಿ ಸ್ನೇಹಿತರೆ. ನಿಮ್ಮ ಮನೆ ದೇವರ ಆಶೀರ್ವಾದ, ಕುಲ ದೇವರ ಆಶೀರ್ವಾದ, ಅದ್ರ ಜೊತೆ ನಮ್ಮ ಪೂರ್ವಿಕರ ಆಶೀರ್ವಾದ ಕೂಡ ಸಿಗುತ್ತೆ. ಹಾಗಾಗಿ ನಾವು ಈ ಮೂರರ ಆಶೀರ್ವಾದ ತಗೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಕಷ್ಟಗಳು ದೂರ ಆಗುತ್ತೆ. ಇನ್ನು ಮಕ್ಕಳು ಕಿರಿಕಿರಿ ಮಾಡ್ತಾ ಇದ್ದಾರೆ, ಮಕ್ಕಳು ಏಳಿಗೆ ಆಗ್ತಾ ಇಲ್ಲ, ಎಷ್ಟೊಂದು ಜನದ ಮನೆಯಲ್ಲಿ ಜಾತಕ ತೋರಿಸಿದ್ರೆ ಹೇಳ್ತಾ ಇರ್ತಾರೆ ನಿಮಗೆ ಹಿರಿಕರ ದೋಷ ಇದೆ ಅಂತ ಹೇಳ್ತಿರ್ತಾರೆ. ಅಂಥವರೆಲ್ಲರೂ ಅಥವಾ ಮನೇಲಿ ಮದುವೆ ವಿಳಂಬ ಆಗ್ತಾ ಇದೆ, ವಯಸ್ಸಿಗೆ ಬಂದ ಮಕ್ಕಳು ಇದ್ದಾರೆ, ಮದುವೆ ವಿಳಂಬ ಆಗ್ತಾ ಇದೆ, ಮದುವೆ ಆಗಿದೆ, ಸಂತಾನ ಭಾಗ್ಯ ಆಗ್ತಾ ಇಲ್ಲ ಅಂತ ಎಲ್ಲರೂ ಜಾತಕ ತೋರಿಸ್ದಲ್ಲಿ ಎಲ್ಲರೂ ಹೇಳೋದು ನಿಮಗೆ ದೋಷ ಇದೆ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ನಾವು ಪ್ರತಿ ಅಮಾವಾಸ್ಯೆನೂ ಮಾಡ್ಕೊಬೋದು ಸ್ನೇಹಿತರೆ. ಈ ರೀತಿ ತುಂಬಾ ಸಿಂಪಲ್ ಇದೆ ಅಲ್ವಾ? ಹಾಗಾಗಿ ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ಪಿತೃದೋಷದಿಂದ ಮುಕ್ತಿ ಹೊಂದಿರಿ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಸಾರಿ ಬಂದಿರುವಂಥ ಅಮಾವಾಸ್ಯೆ ಅದರಲ್ಲೂ ತುಂಬಾ ಒಳ್ಳೆ ಅಮಾವಾಸ್ಯೆ. ಇನ್ನು ಮುಂದಿನ ವರ್ಷದಲ್ಲಾದರೂ ನಮ್ಮ ಲಕ್ ಚೇಂಜ್ ಆಗಲಿ ಅನ್ನೋರಾಗಲಿ, ಅಥವಾ ಇಷ್ಟು ದಿನ ನಾವು ತುಂಬಾ ಕಷ್ಟಪಟ್ಟಿದ್ದೀರಿ, ಆದರೆ ನಮಗೆ ಇನ್ನು ಮುಂದೆ ಆದರೂ ನೆಕ್ಸ್ಟ್ ಬರೋ ವರ್ಷಗಳಾದರೂ ಚೆನ್ನಾಗಾಗಲಿ, ನಮಗೆ ಚೆನ್ನಾಗಾಗಲಿಲ್ಲ ಅಂದರೂ ನಮ್ಮ ಮಕ್ಕಳಾದರೂ ಚೆನ್ನಾಗಿರಲಿ ಅನ್ನೋರು ಕೂಡ ಈ ರೀತಿಯಾಗಿ ಅಮಾವಾಸ್ಯೆಯ ದಿನ ಈ ರೀತಿಯಾಗಿ ಮಾಡ್ತಾ ಬನ್ನಿ. ದೋಷ ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ. ಅಲ್ಲಿ ನಮ್ಮ ಪಿತೃಗಳು ಎಷ್ಟು ಸಂತೋಷವಾಗಿ ಸಂತೃಪ್ತರಾಗಿ ಇರ್ತಾರೆ, ನಾವು ಕೂಡ ಮನೆಗಳಲ್ಲಿ ಅಷ್ಟೇ ಸಂತೋಷವಾಗಿ ನಮ್ಮ ಬೆಳವಣಿಗೆ ಅನ್ನೋದು ಆಗ್ತಾ ಹೋಗುತ್ತೆ. ದಿನ ದಿನಕ್ಕೆ ಒಂದು ನಮ್ಮ ಮನೆ ಅಭಿವೃದ್ಧಿ ಅನ್ನೋದು ಆಗ್ತಾ ಹೋಗುತ್ತೆ. ಹಾಗಾಗಿ ನಮ್ಮ ಮಕ್ಕಳು ಕೂಡ ಚೆನ್ನಾಗಾಗ್ತಾರೆ, ಅವ್ರಿಗೆ ಮಾಡೋ ಕೆಲಸದಲ್ಲಿ ಏಳಿಗೆ ಅನ್ನೋದು ಕಾಣ್ತಾ ಹೋಗ್ತಾರೆ ಸ್ನೇಹಿತರೆ. ಹಾಗಾಗಿ ಪ್ರತಿ ಅಮಾವಾಸ್ಯೆಗೂ ನೀವು ಮಾಡ್ತಾ ಬನ್ನಿ. ಒಂದು ಪೂಜೆ ಮಾಡಲಿಲ್ಲ ಅಂದರೂ ನಮ್ಮ ಹಿರಿಕರ ಪೂಜೆ ಮಾಡಬೇಕು ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ನಮ್ಮ ಹಿರಿಕರ ಸೇವೆ ಮಾಡೋದು, ಪೂಜೆ ಮಾಡೋದು, ಈ ಅಮಾವಾಸ್ಯೆಯ ದಿನಗಳಲ್ಲಿ ಪವಿತ್ರ ನದಿಗಳಲ್ಲಿ ನಾವು ಸ್ನಾನ ಮಾಡೋದು, ಮಾಡಿದ ನಂತರ ಸ್ವಲ್ಪ ಕಪ್ಪು ಎಳ್ಳನ್ನು ತೊಗೊಂಡೋಗಿ ನಾವು ಆ ನೀರಿನಲ್ಲಿ ತರ್ಪಣ ಕೊಟ್ಟರು ಸಾಕು ಸ್ನೇಹಿತರೆ.
ಸ್ನಾನ ಮಾಡಿ.
ನೀವು ಮನೆಗಳಲ್ಲಿ ಇಷ್ಟು ಪೂಜೆ ಮಾಡೋಕ್ಕಾಗಲಿಲ್ಲ ಅಂದರೂ ಎಲ್ಲಾದರೂ ಹೋಗಿದ್ದ ಕಡೆ ನೀವು ನದಿಗಳಲ್ಲಿ ಸ್ನಾನ ಮಾಡೋ ಟೈಮಲ್ಲಿ ಸ್ವಲ್ಪ ಕಪ್ಪು ಎಳ್ಳನ್ನು ಅಲ್ಲೇ ನೀವು ನೀರಿಗೆ ತರ್ಪಣ ಬಿಡೋದ್ರಿಂದಲೂ ನಮ್ಮ ಪಿತೃದೋಷ ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ. ಹಾಗಾಗಿ ಅಮಾವಾಸ್ಯೆಯ ದಿನಗಳಲ್ಲಿ ತುಂಬಾ ಒಳ್ಳೆಯದು ಈ ರೀತಿಯಾಗಿ ಮಾಡೋದು. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ನಿಮ್ಮ ಪೂರ್ವಜರ ಆಶೀರ್ವಾದ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.